Story writer Prasanna ML, unit chief Dilip Kumar. Correct ಟೈಮಿಗೆ ಬಂದ್ರಿ ಮೇಡಮ್, ನೆಕ್ಸ್ಟ್ ನಿಮ್ಮ ಹೆಸರೇ ಇತ್ತು. ಲಕ್ಷ್ಯ ರಾಜ್ ಸರ್ ಬನ್ನಿ. Because 25 days throughout the journey ಮಾಧ್ಯಮದವ್ರ ಜೊತೆ ಇದ್ದಾರೆ. ಓಕೆ, ವಿನಯ್ ಸರ್ದು ಕೊಟ್ಬಿಡಿ. ಈಗ ನಮ್ಮ ನಿರ್ಮಾಪಕರಿಗೆ. ನೀವಲ್ಲ ಸರ್, ನೀವು ನಿರ್ಮಾಪಕರಲ್ಲ. ಆಕ್ಟರ್ ರಮೇಶ್, ಅಶ್ವಿನ್ ಅವ್ರು ಬಂದ್ಬಿಡ್ಬೇಕು. ಸೊ ಆ ಡಿಸೈನಿಂಗ್ ಮಾಡಿರೋರು ಅಶ್ವಿನ್ ಅವರು. ಬಂದಿಲ್ಲ. ಆರ್ಟ್ ಡೈರೆಕ್ಟರ್ ರಘು ಮೈಸೂರು ಅವರು ವೇದಿಕೆ ಮೇಲೆ ಸಿನಿಮಾದಲ್ಲಿ ಮಹೇಂದ್ರ ಅವರು, ಗಗನ್ ಅವರು, ಅರ್ಜುನ್ ಆಗಿರುವಂಥ ಮೊಮೆಂಟೋ ಇದು. ಮೋಸ್ಟ್ಲಿ ಸುನಿ ಸರ್ ಐಡಿಯಾನೇ ಇರಬೇಕಲ್ಲ ಇಂಥ ಕ್ರಿಯೇಟಿವಿಟಿ ಎಲ್ಲ. ಅರುಣ ಮೇಡಮ್ ಬನ್ನಿ, ಒಂದು ಫೋಟೋ ಆಪರ್ಚುನಿಟಿ ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.